ಮುದಿಗೆರೆ ಗ್ರಾಮ ಪಂಚಾಯತಿಯನ್ನ ಮುದಿಗೆರೆಗೆ ತರಲೇಬೇಕು, ತರಲೇಬೇಕು. ಧರಣಿಯನ್ನ ನಿರ್ಲಕ್ಷ್ಯ ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧರಣಿ ನಿರತರನ್ನ ನಿರ್ಲಕ್ಷ್ಯ ಮಾಡುತ್ತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧರಣಿಯನ್ನ ನಿರ್ಲಕ್ಷ್ಯ ಮಾಡುತ್ತಿರುವ ತಾಲೂಕು ಇಒಗೆ ಹೇಳಿ ಧಿಕ್ಕಾರ. ಧರಣಿಯನ್ನ ನಿರ್ಲಕ್ಷ್ಯ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಜಿಗೆ ಜಿಂದಾಬಾದ್, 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 ಜಿಂದಾಬಾದ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿವಸ ನಮ್ಮ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಮತ್ತೆ ಕಿರಿಯ ಮುಖಂಡರೆಲ್ಲರೂ ಸೇರಿ ಇವತ್ತು ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಒಂದು ಹೋರಾಟ ಏನ್ ನಡೀತಾ ಇದೆ, ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ಮಜ್ರಾ ಗಡ್ಡೂರು ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆಗೆ ತರಿಸ್ಕೊಡ್ಬೇಕು, ಮುದಿಗೆರೆಯಲ್ಲೇನೆ ಪ್ರಾರಂಭ ಆಗ್ಬೇಕು, ಮುದಿಗೆರೆಯಲ್ಲೇ ಕಾರ್ಯಚಟುವಟಿಕೆಗಳು ನಡಿಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಆರು ದಿವಸದಿಂದ ನಡೀತಕ್ಕಂಥ ಒಂದು ಪ್ರತಿಭಟನೆಗೆ ಆಗಮಿಸಿ ಈ ಒಂದು ಪ್ರತಿಭಟನೆಗೆ ನಾವು ಸಹ ಬೆಂಬಲಿತರಾಗಿರ್ತೀವಿ. ಕಚೇರಿಯನ್ನ ಸ್ಥಳಾಂತರಿಸೋ ತನಕನೂ ಏನು ಒಂದು ಈ ಕ ಈ ಹೋರಾಟದ ಜೊತೆ ನಾವು ಇದ್ದು ಕಚೇರಿಯನ್ನ ಬದಲಾಯಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿತ್ತು, ಅದಾಗಿಲ್ಲ. ಆ ಅಂತ ಒಂದು ಕೆಲಸದಲ್ಲಿ ನಾವು ತೊಡಗ್ತೀವಿ ಅಂತೇಳಿ ಇವತ್ತು ನಮ್ಮ ಸತೀಶ್ ಅವರು, ಒ ಬಿ ಸಿ ಜಿಲ್ಲಾ ಅಧ್ಯಕ್ಷರಾದಂಥ ಸತೀಶ್ ಅವರು, ಆ
ಬಿಜೆಪಿ ಜಿಲ್ಲಾಧ್ಯಕ್ಷರು.
ಬಿಜಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದಂಥ ಸತೀಶ್ ರವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಸೋಮವಾರದ ಮೂರು ಗಂಟೆ ಎರಡು ಗಂಟೆ ತನಕ ಆಳುವ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಏನು ಆ ಒಂದು ಗ್ರಾಮ ಪಂಚಾಯಿತಿ ಇಲ್ಲಿಗೆ ಬದಲಾಯಿಸಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಸೋಮವಾರ ಮೂರು ಗಂಟೆ ಮೇಲೆ ನಾವು ಸತೀಶ್ ಆದಂತವರು ಉಪವಾಸ ಸತ್ಯಾಗ್ರಹವನ್ನ ಮೂರು ಗಂಟೆಯಿಂದ ಪ್ರಾರಂಭ ಮಾಡ್ತೀನಿ. ಶತಾಯ ಗತಾಯ ಏನ ಒಂದು ಗ್ರಾಮ ಪಂಚಾಯಿತಿಯನ್ನ ತರಿಸೋ ತನಕ ನಾನು ಉಪವಾಸ ಕೈಗೊಳ್ತೀನಿ ಅಂತೇಳಿ ಆ ತಾಲೂಕು ಆಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ತಾಲೂಕು ಆಡಳಿತ ನಾವು ಸಹ ಬೆಳಿಗ್ಗೆಯಿಂದ ಎಲ್ಲಾ ರೀತಿಯ ಹಂತ ಹಂತವಾಗಿ ಏನು ಕಾರ್ಯಕ್ರಮಗಳು ನಡೀತವೆ ಅನ್ನೋದನ್ನ ಈಗಾಗಲೇ ಹೇಳಿದ್ದೀವಿ. ಅದರ ಜೊತೆಗೆ ಉಪವಾಸ ಸತ್ಯಾಗ್ರಹ ಅನ್ನೋದು ಕೂಡ ಒಂದು ಪ್ರಾರಂಭ ಆಗ್ತಾ ಇದೆ. ಇದನ್ನೆಲ್ಲ ಗಮನಿಸಿ ತಾಲೂಕು ಆಡಳಿತ ಆದಷ್ಟು ಬೇಗ ಆ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆ ಗ್ರಾಮಕ್ಕೆ ಬದಲಾಯಿಸಿಕೊಡ್ಲಿ ಕೊಡ್ಬೇಕು. ಕೊಡದಿದ್ದ ಪಕ್ಷದಲ್ಲಿ ಹಂತ ಹಂತವಾಗಿ ಹೋರಾಟಗಳು ನಡೀತವೆ. ಆ ಒಂದು ಹೋರಾಟಗಳಿಗೆ ಭಾಗಿಯಾಗಿರ್ತಕ್ಕಂಥ ವಕೀಲ ವೃತ್ತಿಯಲ್ಲಿರ್ತಕ್ಕಂಥ ಜಯಪ್ಪಣ್ಣವರು, ಸತೀಶ್ ಅವರು, ನಮ್ಮ ರಘುಣ್ಣವರು, ನಮ್ಮ ಕೃಷ್ಣಮೂರ್ತಿರವರು, ಇತರೆ ಇನ್ನೂ ಬಹಳಷ್ಟು ಜನ ಬಂದು ಭಾಗಿಯಾಗ್ತಾರೆ ಅಂತ ಹೇಳ್ತಾ, ಏನು ಈ ಒಂದು ಪ್ರತಿಭಟನೆಗೆ ಇವತ್ತಿನ ದಿವಸ ಆರನೇ ದಿವಸದ ಒಂದು ಹೋರಾಟಕ್ಕೆ ಬೆಂಬಲ ನೀಡಿರ್ತಕ್ಕಂಥ ಬಿಜೆಪಿ ಪಕ್ಷದ ಎಲ್ಲಾ ಮುಖಂಡರಿಗೂ ನಮ್ಮ ಸಂಘಟನೆಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ ಈ ಒಂದು ಇವರಿಗೆ ನಾನು ಸ್ವಾಗತ ಬಯಸ್ತೀನಿ.